ಮಂಜುನಾಥನನ್ನು, ಶಿರಹಟ್ಟಿಯ ಜಗದ್ಗುರು ಫಕೀರೇಶ್ವರರನ್ನು, ಹಾನಗಲ್ ಕುಮಾರ ಮಹಾಶಿವಯೋಗಿಗಳನ್ನು ಸ್ಮರಣೆ ಮಾಡಿ, ವ್ಯಸನ ಮುಕ್ತರ ಸಮ್ಮೇಳನ ಮತ್ತು ಶತದಿನೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪೂಜ್ಯರು ಧರ್ಮಾಧಿಕಾರಿಗಳು ಆಗಿರುವಂತಹ ಗೌರವಾನ್ವಿತ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರೇ, ಹೇಮಾವತಿ ಅಮ್ಮನವರ ಬಗ್ಗೆ ನಾವು ಕೇಳ್ತಾ ಇದ್ವಿ, ಕೆಲವು ಕಾರ್ಯಕ್ರಮಗಳಲ್ಲಿ ನೋಡಿದ್ವಿ. ಈ ಶಿಬಿರಗಳನ್ನು ಅಲ್ಲಲ್ಲೇ ಮಾಡುವಾಗ ಅವ್ರ ಫೋಟೋನು ಕೂಡ ಧರ್ಮಾಧಿಕಾರಿಗಳ ಜೊತೆಗೆ ಮತ್ತು ಅವ್ರ ಧರ್ಮಪತ್ನಿಯವರು ಅಲ್ಲಿದ್ದರು, ಅಲ್ಲೂ ನೋಡಿದ್ವಿ. ನಾನು ತಿಳ್ಕೊಂಡಿದ್ದೆ ಅವರು ಕೇವಲ ಹೇಮಾವತಿಯವರು ಅಂಥೇಳಿ. ಇವತ್ತು ನನಗೆ ಗೊತ್ತಾಗಿದ್ವು ಅವರು ಸರಸ್ವತಿಯವರು ಇದ್ದಾರೆ ಅನ್ನುವಂಥದ್ದು ಇವತ್ತಿನ ದಿವಸ ಗೊತ್ತಾಯಿತು. ಅವರ ಪ್ರತಿಯೊಂದು ಮಾತುಗಳನ್ನು, ಶಬ್ದಗಳನ್ನು, ಉದಾಹರಣೆಗಳನ್ನು ಕೇಳಿದ ನಂತರದಲ್ಲಿ ನನಗನಿಸಿದ್ದಿಷ್ಟೇ, ನಮ್ಮ ಆಶೀರ್ವಚನದ ಅವಶ್ಯಕತೆ ಇವತ್ತು ಇರಲಿಲ್ಲ ಅಂಥೇಳಿ ನನಗೆ ಆ ಭಾವನೆ ಬಂದ್ಬಿಡ್ತು ಅವ್ರು ಮಾತಾಡಿದ ಮೇಲೆ. ನಾನು ಯಾರೇ ಮಾತಾಡುವಾಗ ಒಂದಿಷ್ಟು ಅವ್ರ ವಿಚಾರಗಳನ್ನು ಬರ್ಕೊಳ್ಳೋದು ಬಹಳ ಕಡಿಮೆ. ಇವರೇನು ಮಾತಾಡ್ತಾರೆ ಬಿಡು ಅನ್ನುವಂಥ ಒಂದು ಭಾವನೋ ಅಹಂಕಾರನೋ ಏನೋ ಇರ್ತದೆ. ಇವತ್ತು ಅವರ ಮಾತುಗಳನ್ನು ನಾನಲ್ಲಿ ನೋಟ್ ಮಾಡಿಕೊಂಡಿದ್ದೇನೆ ಅನ್ನುವಂತಹ ಮಾತನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಅಂತಹ ಸರಸ್ವತಿಯ ಸ್ವರೂಪಿಣಿಯಾದ ಮಾತೋಶ್ರೀ ಹೇಮಾವತಿ ಅಮ್ಮ ಅವರೇ, ಶ್ರೀಮತಿ ಶ್ರದ್ಧಾ ಅಮಿತ್ ಅವರೇ, ಅನಿಲ್ ಕುಮಾರ್ ಅವರೇ, ಡಾಕ್ಟರ್ ವಿನಯ್ ಆಳ್ವಾ ಅವರೇ, ಡಾಕ್ಟರ್ VP Bhandari ಅವರೇ, ಡಾಕ್ಟರ್ ಶ್ರೀನಿವಾಸ್ ಭಟ್ ಅವರೇ, ಶ್ರೀ ವಿ ರಾಮಸ್ವಾಮಿ ಅವರೇ, ಶ್ರೀ ಪದ್ಮನಾಭ ಶೆಟ್ಟಿ ಅವರೇ, ಕಾಸಿಂ ಎಂ ಅವರೇ, ಬಹುಶಃ ಈ ಬಲಭಾಗವನ್ನು ನಾನು ಏನನ್ನ ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ನರಕವನ್ನು ದಾಟಿ ಬಂದ ನಾಯಕರು ಅಂತ ಹೇಳಿ ನಿಮ್ಮನ್ನು ಘೋಷಣೆ ಮಾಡಲಿಕ್ಕೆ ನನಗೆ ಬಹಳ ಖುಷಿ ಆಗ್ತದೆ. ನರಕವನ್ನು ದಾಟಿ ಬಂದ ನಾಯಕರು. 1,30,000 ಕುಟುಂಬಗಳು ಪ್ರಾಸ್ತಾವಿಕ ಮಾತುಗಳಲ್ಲಿ ನಾವು ಕೇಳಿದ್ವಿ. 1,30,000 ಕುಟುಂಬಗಳನ್ನು ಧರ್ಮಾಧಿಕಾರಿಗಳು ಉಳಿಸಿದ್ರಲ್ಲ, ಬಹುಶಃ ಪ್ರಪಂಚದಲ್ಲಿ ಕಾಣುವಂತಹ ಒಬ್ಬ ದೇವತಾ ಪುರುಷ ಅಂತಂದರೆ ಅವರು ಅಂತ ನಾವು ಹೇಳಲಿಕ್ಕೆ ಅಡ್ಡಿ ಇಲ್ಲ.
ಒಬ್ಬ ಅಂಗುಲಿ ಮಾಲಾನನ್ನ ಬದಲಾವಣೆ ಮಾಡಿದ್ದಕ್ಕೆ ಬುದ್ಧ ಇತಿಹಾಸದಲ್ಲಿ ಉಳ್ಕೊಂಡ. ಒಬ್ಬ ಅಂಗುಲಿ ಮಾಲಾನನ್ನ. ಬಹುಶಃ ಆ ಕಾಲದಲ್ಲಿ ಆದರ್ಶರಿಗೆ ಎಷ್ಟು ಪೂಜ್ಯಸ್ಥಾನ ಇತ್ತನ್ನೋದಕ್ಕೆ ಒಬ್ಬ ಅಂಗುಲಿ ಮಾಲಾನ ಬದಲಾವಣೆ ಮಾಡಿದ ಕೀರ್ತಿ ಬುದ್ಧನಿಗೆ ಇತಿಹಾಸದಲ್ಲಿ ಉಳಿಸಿಕೊಂತು ಅನ್ನೋದಾದರೆ 1,30,000 ಕುಟುಂಬಗಳನ್ನು ಉಳಿಸಿರ್ತಕ್ಕಂತಹ ಕೀರ್ತಿ ಇವರಿಗೆ ಸಲ್ಲಬೇಕಾದರೆ ನನ್ನ ತಿಳುವಳಿಕೆಯಲ್ಲಿ ಧರ್ಮಾಧಿಕಾರಿಗಳ ಒಂದು ಸಾಧನೆ, ಜೀವನ ಯಾವ ರಾಜ್ಯದ ಪಠ್ಯಪುಸ್ತಕದಲ್ಲಿ ಬರಬೇಕು ಅಂತಂದರೆ ಅದಕ್ಕೆ ರಾಜ್ಯ ರಾಷ್ಟ್ರ ಸಾಲೋದಿಲ್ಲ, ಇಡೀ ಪ್ರಪಂಚದ ಪಠ್ಯಪುಸ್ತಕದಲ್ಲಿ ಅವರನ್ನು ಗುರುತಿಸಬೇಕು ಅಂತ ನಾ ಬಯಸ್ತೇನೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಅವರನ್ನು ಗುರುತಿಸಬೇಕು, ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಅವರ ಸಾಧನೆಯನ್ನು ಇಡಬೇಕು. ಎಷ್ಟೋ ಸಾರಿ ಪಠ್ಯಪುಸ್ತಕಗಳಲ್ಲಿ ಮೂರ್ಖರ ಚರಿತ್ರೆಗಳನ್ನು ಓದುವಂಥ ಕೆಟ್ಟ ಪ್ರಸಂಗ ನಮಗೆ ಬಂದಿದೆ. ಅವ್ರು ಎಷ್ಟು ಅಯೋಗ್ಯರು ಅನ್ನೋದು ಎಷ್ಟೋ ಮಂದಿಗೆ ಗೊತ್ತಿರ್ತದೆ, ಮಕ್ಕಳಿಗೆ ಗೊತ್ತಿರೋದಿಲ್ಲ. ಅಂಥವರ ಚರಿತ್ರೆಗಳು ಬರ್ತವೆ. ಬಹುಶಃ ಸರ್ಕಾರಕ್ಕೇನಾದರೂ ಕಿವಿ ಇದ್ದರೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಪಠ್ಯಪುಸ್ತಕಗಳಲ್ಲಿ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವ್ರನ್ನ ತೆಗೆದುಕೊಂಡು ಬನ್ನಿ. ಯಾರಾದರೂ PhDಗಳನ್ನು ಮಾಡೋರಿದ್ರೆ ಧರ್ಮಾಧಿಕಾರಿಗಳ ಕಾರ್ಯಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಿ, 1000 ಕ್ಷೇತ್ರಗಳು ಸಿಗ್ತಾವೆ. ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯ ಕುರಿತು PhD ಮಾಡಲಿಕ್ಕೆ ಒಬ್ಬರಿಂದ ಮಾತ್ರ ಸಾಧ್ಯ ಅಂತ ಆಗಿರಬಹುದು, ಆದರೆ ಅವರ ಸಾಧನೆಯ ಮಜಲುಗಳು ಸಾವಿರಾರು. ಆ ರೀತಿ ಆಗಬೇಕು ಅಂಥೇಳಿ ನನ್ನ ಆಸೆ ಆಗಿರಬಹುದು. ಎಷ್ಟು ಅದ್ಭುತ! ಸರ್ಕಾರ ಕುಡಿಸ್ಬೇಕು ಅನ್ನತ್ತೆ, ಧರ್ಮಾಧಿಕಾರಿಗಳು ಬಿಡಿಸ್ಬೇಕು ಅಂತಾರೆ. ಎರಡು ಸವಾಲುಗಳಿವು. ಅದು ಟಾರ್ಗೆಟ್ ಮಾಡುತ್ತೆ, ಇಷ್ಟು ಕುಡಿಸಿದ್ರೆ ನಿನ್ನ ನೌಕರಿ ಉಳಿತೈತಿ ಅಂತ ಹೇಳಿ. ಇವರು ಟಾರ್ಗೆಟ್ ಮಾಡ್ತಾರೆ ತಮ್ಮ ಕೈ ಕೆಳಗಿನ ಸೇವಕರಿಗೆ, ಇಷ್ಟು ಮಂದಿ ಬಿಡಿಸಿದ್ರೆ ನಿನಗೆ ನೌಕರಿ ಅಂತಕ್ಕಂತಹ ಒಂದು ಟಾರ್ಗೆಟನ್ನು ಇವ್ರು ಮಾಡ್ತಾರೆ. ಇದು ಎಷ್ಟು ವಿಚಿತ್ರ. ಸರ್ಕಾರ ಒಂದು ಹೆಜ್ಜೆ ಮುಂದಿರ್ಬೋದು ಆ ಸಂಖ್ಯಾದೊಳಗೆ, ಆದ್ರೆ ಅದು ಸಾಧನೆ ಅಲ್ಲ. ಸಾಧನೆ ಅನ್ನುವಂಥದ್ದೇನಾದರೂ ಇದ್ರೆ ಇದು ಮಾತ್ರನೇ ಹೊರತಾಗಿ ಮತ್ತೊಂದಲ್ಲ. ಸರ್ಕಾರ ಕುಟುಂಬಗಳಿಗೆ ಕುಡಿತವನ್ನು ರೂಢಿ ಮಾಡಿಸಿ ವೇದನೆಯನ್ನು ಉಂಟು ಮಾಡಿದರೆ ಅದನ್ನು ಬಿಡಿಸಿದ ಧರ್ಮಾಧಿಕಾರಿಗಳೇ ತಾವೆಲ್ಲ ಒಂದು ಸಾರಿ ಮನಃಪೂರ್ವಕ ಕೈ ಮುಗಿಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ನಿವೇದನೆಯನ್ನು ಮಾಡಿಕೊಳ್ತೇನೆ. ಮುಗಿಬೇಕು. ಪುಣ್ಯ ಕಾರ್ಯಗಳನ್ನು ಮಾಡಿದವರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರೂ ಕೂಡ ಕಡಿಮೆನೇ.
ನಾವು ಕೂಡ ಉತ್ತರ ಕರ್ನಾಟಕದಲ್ಲಿ ಪ್ರವಚನ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಆ ಪ್ರವಚನ ಒಂದು ತಿಂಗಳ ನಡೆದ್ರೆ ಬೆಳಗ್ಗೆ 5 ಗಂಟೆಯಿಂದ 8 ಗಂಟೆಯವರೆಗೆ 3 ತಾಸು ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅಂತೇಳಿ ಈ ಒಂದು ಶಿರೋನಾಮೆಯಲ್ಲಿ 30 ವರ್ಷಗಳಿಂದ ನಾನು ಕೂಡ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೇನೆ. ನಮ್ಮ ಶಿರೋನಾಮೆ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅಂತ ಹೇಳಿ. ನಮ್ಮ ಮಠದ ಉದ್ಘಾಟನೆ ನಾವು ಹೇಗೆ ಮಾಡಿದ್ವಿ ಅಂತಂದ್ರೆ 111 ಹಳ್ಳಿಗಳನ್ನು ವ್ಯಸನ ಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಪಾದಯಾತ್ರೆಯನ್ನು ಮಾಡಿ ನಂತರದಲ್ಲಿ ಉದ್ಘಾಟನೆಯನ್ನು ಮಾಡಿದ್ವಿ. ಎಲ್ಲ ಮಠಗಳಲ್ಲಿ ದೇಣಿಗೆ ಪೆಟ್ಟಿಗೆಯನ್ನಿಟ್ಟರೆ ನಮ್ಮ ಮಠದಲ್ಲಿ ವ್ಯಸನದ ಪೆಟ್ಟಿಗೆಯನ್ನು ಗದ್ದುಗೆಯ ಮುಂದೆ ನಾನು ಇಟ್ಟಿದ್ದೇನೆ. ಅದನ್ನು ಬಹುಸಂಖ್ಯಾತರು ನೋಡಿದ್ದಾರೆ ವ್ಯಸನದ ಪೆಟ್ಟಿಗೆಯನ್ನು. ಪುಣ್ಯಾತ್ಮರೇ, ತರುಣ ಸಾಗರ್ಜಿ ಅಂತ ಒಬ್ಬರು ಬಹಳ ದೊಡ್ಡ ಜೈನ ಮುನಿಗಳಾಗಿ ಹೋದರು. ಇಂತಹ ಸಭೆಗಳಲ್ಲಿ ಅವ್ರನ್ನ ನಾವು ನೆನೆಸ್ಕೋಬೇಕು. ಅವರು ಈ ಭಾರತವನ್ನ ಹೇಗೆ ಗುರುತಿಸಿದ್ರು ಅಂತಂದ್ರೆ ಒಂದು ಮಾತನ್ನ ಹೇಳ್ತಾರೆ ಅವರು, ಇದು ಭಾರತ ಅಂದ್ರೆ ಇದು ವೈನ್ ಸೆಂಟರ್ ಅಲ್ಲ, ಇದು ಡಿವೈನ್ ಸೆಂಟರ್ ಅನ್ನುವಂತಹ ಮಾತನ್ನ ಅವರು ಹೇಳಿದ್ರು. ಆ ವೈನ್ ಸೆಂಟರ್ನ ತೆಗೆದು ಇವತ್ತೇ ಡಿವೈನ್ ಸೆಂಟರ್ನ ಮಾಡ್ತಕ್ಕಂತಹ ಕಾರ್ಯವನ್ನು ಧರ್ಮಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಕೆಲಸ. ತಮಗೆಲ್ಲ ಅಭಿಮಾನದಿಂದ ಒಂದು ಮಾತನ್ನು ಹೇಳಬೇಕು ಅಂದ್ರೆ,